ಫ್ರೆಂಡ್ಸ್, ನಾವು ಬಂದಿವಿ kerur ಸಂತೆಗೆ. ಒಳ್ಳೆ ಒಳ್ಳೆ ಟಗರ್ ಬಂದಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನಾಯ್ತು ರೇಟ್? ಅರವತ್ತಾರು ಅರವತ್ತಾರು. ಹಾ, ಏನ್ ಹೇಳ್ತೇನೆ ರೇಟ್? ಹದಿನೆಂಟುವರೆ. ಹಾ, ಏನ್ ಹೇಳ್ತೀರಿ ರೇಟ್? ಮೂವತ್ತೈದು. ಕನಾಗ್ಯಾವ ಎಲ್ರಿ? ಎಲ್ಲಿ ಆಗೈತೆ? ಗದನ್ಕೆರೆ. ಏನ್ ಹೇಳ್ತಾನೆ ರೇಟ್? ನಲವತ್ತು. ಎಲ್ರಿ ಕನ ಆಗೈತೇನೆ? ಕನ ಆಗಿಲ್ಲ ಇಲ್ಲಿ. ಏನ್ ಹೇಳ್ತಾನೆ ರೇಟ್? ರೇಟ್ ಏನ್ ಹೇಳ್ತೀರಿ?
ರೇಟ್ರಿ
ಹ್ಮ್ ಮೂವತ್ತೈದು. ಕನ ಆಗೈತೇನೆ ಎಲ್ರಿ? ಎಲ್ಲಾಗೈತೆ?
ಬೇಲೂರಾಗ್ರಿ.
Belur. Mobile number?
Mobile number mobile number ಅಂತ ಹೇಳ ನಂದಿಲ್ ಸ್ವಿಚ್ ಆಫ್ ಐತ್ವಾ.
ಹಾ
ನಾಲ್ಕು ಡಬಲ್ ಒಂದು ಡಬಲ್ ಐದು ಏಳು ಎರಡು ಮೂರು.
ಹಾ
ಊರ ಹೆಸರು?
ಬೇಲೂರು.
ಏನ್ ಹೇಳ್ತೇನೆ ರೇಟ್?
ಮೂವತ್ತೆಂಟು ರೀ.
ಮೂವತ್ತೆಂಟ. ಕನ ಆಗೈತೇನೆ ಎಲ್ರಿ?
ಚೆನ್ನಾಗೈತ್ರಿ.
ಎಲ್ಲಿ ಆಗೈತ್ರಿ?
ಬೇಲೂರು ಆಗೈತ್ರಿ. ಬೇಲೂರು.
ಬೇಲೂರು ಆಗೈತೆ. ಮೊಬೈಲ್ ನಂಬರ್ ಹೇಳ್ರಿ.
Nine five three five six five five seven nine zero.
ಹಾ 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 ಹಾ. ಹಾ ಅಣ್ಣ, ರೇಟ್ ಏನ್ ಹೇಳ್ತೀರಿ?
ಇದ್ರ ಅರವತ್ತೈದು ಅಣ್ಣ.
ಅರವತ್ತೈದು. ಹೇಳ್ರಿ, ಕನ್ನ ಆಗೈತೇನೆ?
ಹಾ, ಆಗೈತಿ.
ಎಲ್ಲಾಗೈತೆ?
ಅವ್ರ ಕಡೆ ಆಗೈತಿ. ನಾ ನಾವು ಫೋಟೋ ಅದಾವ ಅಷ್ಟ, ಯಾವ ಊರ್ ಗೊತ್ತಿಲ್ಲ.
ಹಾ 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 ಮೊಬೈಲ್ ನಂಬರ್ ಹೇಳ್ರಿ.
ಹಾ, ಮೊಬೈಲ್ ನಂಬರ್ ನಾ ಅಪ್ಪಾರ್ದು ಹೇಳ್ತಾವ, ನಮ್ ಕಡೆ ಇಲ್ಲ.
ಮೊಬೈಲ್ ನಂಬರ್. ಏನ್ ಹೇಳ್ತಾನೆ ರೇಟ್?
ಎಪ್ಪತ್ತು ಸಾವಿರ ಐತೆ.
ಹೇಳ್ರಿ, ಕನ್ನ ಆಗೈತೇನೆ?
ಹಾ, ಆಗ್ಯಾವ.
ಎಲ್ಲಾಗೈತೆ?
ಹಾಲಲ್ಲಾಗ ಹತ್ತು ಕಣ ಆಗ್ಯಾವನ, ಎರಡಲ್ಲಾಗ ಮೂರ್ ಕಣ ಆಗ್ಯಾವನ, ನಾಲ್ಕಲ್ಲಾಗ ಐದ್ ಕಣ ಆಗ್ಯಾವನ, ಈಗ ಆರಲ್ಲಿ ಜಸ್ಟ್ ಆರಲ್ಲ.
ಮೊಬೈಲ್ ನಂಬರ್ ಹೇಳ್ರಿ.
Nine double one zero two three five four one six.
ಯಾವ್ರಣ್ಣ?
ಕಲ್ವಂದಿ
ಹಲೋ, ಎಲ್ರಿ ಕನ್ನ ಆಗ್ಯಾವಣ?
ಕಣಕ್ಕೆ ಹಾಕಿವನ ಎರಡು ಒಂದು ಮೂರು ಒಂದು ಹೇಳ್ತಾನೆ.
ಏನೈತಿ ರೇಟ್?
ರೇಟ್ ನಲವತ್ತೈದು.
ನಲವತ್ತೈದು. ಮೊಬೈಲ್ ನಂಬರ್ ಹೇಳ್ರಿ.
Double seven six zero six zero nine three two five six eight.
ಹಾ ಹಾ ಯಾವ್ರಣ್ಣ?
ರಾಜೂರಣ್ಣ, ಗಜೇಂದ್ರಗಡದಲ್ಲಿ.
ಹಾ, ಎಲ್ರಿ ಕನ್ನ ಆಗ್ಯಾವಣ?
ಒಂಬತ್ತು ಕಣ ಆಗ್ಯಾವಣ ಹಾಲಲ್ಲ.
ಒಂಬತ್ತು ಕನ್ನ ಆಗ್ಯಾವ. ಏನ್ ಹೇಳ್ತಿ ರೇಟ್?
ಐವತ್ತೆಂಟು ಸಾವಿರ ಆಗ್ತವ.
ಐವತ್ತೆಂಟು ಸಾವಿರ. ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ನಾಲ್ಕು ಮೂವತ್ತೊಂದು ಅರವತ್ತೇಳು ಜೀರೋ ಆರು ತೊಂಬತ್ತಾರು.
ಹಾ
ಯಾವ್ರಣ್ಣ? ಹುಲಿಗಿರಣ.
ಹ್ಮ್.
ಐದು ಕಣ ಆಗ್ಯಾವನ ಅದ್ರ ಅಣ್ಣ. ಹಂಪಿ ಹೊಳ್ಳಿ ಇದ್ರಾಗ ಬೀಳಿಗೆಗಣ, ಜಲಿಗೆರಾಗ, ಮಾಲಿಗ್ಯಾಗ.
ಹ್ಮ್.
ರೇಟ್ ನಲ್ವತ್ತನ ಇದು. Seven nine seven five one five nine four double seven ಅಣ್ಣ.
ಯಾವ್ರಣ್ಣ?
ನಮ್ದು ಯಂಕಂಚಿ ಅಂತ.
ಎಲ್ರಿ ಕನ ಆಗ್ಯಾವನ?
ಚೆನ್ನಾಗ್ಯಾವ.
ಏನೈತಿ ರೇಟ್?
ಇದಕ್ಕೆ ನಲ್ವತ್ತೆಂಟು ಸಾವಿರ ಹೇಳಿ ನಾನು.
ಎಲ್ಲೆಲ್ಲಿ ಕನ ಆಗ್ಯಾವ?
ಇದು ಒಂದು ಬದಾಮಿ ಆಗೈತನ, ಮೂರು ನವಲ್ಗುಂದ ಆಗ್ಯಾವ, ಒಂದ್ ನರಗುಂದ ಕಣ ಆಗೈತೆ.
ಹಾ. ಹ್ಮ್ ಹ್ಮ್.
ಹಾಲಲ್ಲಿ ಎರಡಲ್ಲಿ ಸೇರಿ ಒಂಬತ್ತು ಕಣ ಇದು.
ಒಂಬತ್ತು.
ನಾಲ್ಕಲ್ಲಿ ಜಸ್ಟ್ ಅಲ್ಲ.
ಏನೈತಿ ರೇಟ್?
ನಲವತ್ತೆಂಟು ಸಾವಿರ ಆಯ್ತು ನಾನು.
ಎಷ್ಟಕ್ಕೆ ಕೇಳತ್ರಿ?
ಈ ಮೂವತ್ತಾರು ಮೂವತ್ತೇಳು ಕೇಳ್ತಾರ ನಾವು.
ಯಾವ ತಮ್ಮ?
ಚಿಂಚಲಕಟ್ಟೆ.
ಹ್ಮ್. ಎಲ್ರಿ ಕನ ಆಗ್ಯಾವನ?
ಹಾ, ಮೂರ್ ಕಣ ಆಗ್ಯಾವ.
ಮೂರ್ ಕನ ಆಗ್ಯಾವ. ಏನೈತಿ ರೇಟ್ ಈಗ?
ರೇಟ್ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಎಷ್ಟು ಕೇಳತ್ರಿ?
ಈಗ ಮೂವತ್ತರ ತನಕ ಕೇಳ್ಯಾರ.
ಮೂವತ್ತಾರು ಕೇಳ್ಯಾರ.
ಹಾ.
ಮೊಬೈಲ್ ನಂಬರ್ ಹೇಳ್ರಿ.
Seven six two four nine seven nine eight zero two.
hmm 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 ಯಾವ ತಮ್ಮ?
ನರ್ನೂರ.
ಎಲ್ರಿ ಕನ ಆಗ್ಯಾವನ?
ಆಗ್ಯಾವನ.
ಎಲ್ಲಿ ಆಗ್ಯಾವ?
ಹಾಲಲ್ಲಿ ಆಗ ಒಂದ್ ಮೂರ್ ಕಣ ಆಗ್ಯಾವ.
ಹ್ಮ್.
ಬೈಕಿಂಗ್ ಕಣ ಒಂದ್ ಆಗೈತೆ.
ಹ್ಮ್. ಎಷ್ಟು ಕೇಳತ್ರಿ?
ಇದನ್ನ ಇಪ್ಪತ್ಮೂರು ಇಪ್ಪತ್ನಾಲ್ಕು ಅಂತಾರ.
ಎಷ್ಟು ಬಂದ್ರೆ ಬಿಡ್ತೀರಿ?
ನಾವು ನಾವು ಒಂದ್ ಇಪ್ಪತ್ತಾರು ಇಪ್ಪತ್ತೇಳು ಬಂದ್ರ.
ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಏನ ಸೆವೆನ್ ಏಟ್ ಎಪ್ಪತ್ತೆಂಟು ತೊಂಬತ್ತೆರಡು ಹನ್ನೆರಡು ಜೀರೋ ಒಂಬತ್ತು ಐವತ್ತೆರಡು.
ಹ್ಮ್. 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 ಯಾವ್ರಣ್ಣ?
ಕಲ್ವಂತಿ ರಂಗ್ ಹೇಳಿ ನಾನು.
ಯಾವ್ರಣ್ಣ? ಯಾವ್ರಿ?
ಸುನಗ್ರಿ.
ಹೇಳ್ರಿ, ಕನ ಆಗ್ಯಾವನ?
ಕಣ ಆಗಿಲ್ರಿ.
ಕನ ಆಗ್ಯಾವ. ಎಷ್ಟು ಕೇಳತ್ತೀರಿ ಇದು?
ಇದು ಇಪ್ಪತ್ತೈದಕ್ಕ ಇಪ್ಪತ್ತಾರು ಕೇಳತ್ತಾರ.
ಎಷ್ಟು ಬಂದ್ರೆ ಬಿಡ್ತೀರಿ?
ಇದನ್ನ ಮೂವತ್ತ ಇದು ಇಪ್ಪತ್ತೆಂಟು ಅಂತ ಬಂದ್ರ ಬಿಡ್ರಿ.
ಯಾವ್ರಿ?
ಅಲ್ಲಿ ನಡುಗುಂದಿತ್ತಲ್ಲಿ ಹೊಳೆ ಮಸೂತಿ.
ಕನ ಆಗ್ಯಾವನ ಎಲ್ರಿ?
ಕಣ ಎಲ್ಲಿ ಆಗಿಲ್ಲ ನಾವು.
ಎಷ್ಟು ಕೇಳತ್ತೀರಿ? ಎಷ್ಟು ಕೇಳಕತ್ತೀರಿ?
ಮೂವತ್ತಾರು ಹೇಳಿನ, ಇಪ್ಪತ್ತೆಂಟು ಮೂವತ್ತು ಕೇಳಾಕ.
ನೋಡಿ ಫ್ರೆಂಡ್ಸ್, ಇದು ಕನ ಆಗಿದ್ದ ಟಗರ.
ಹೇಳ ಆಗಲೇ.
ಯಾವ್ರಣ್ಣ?
ಅದು ಸೆಲ್ಕರಿ.
ಎಲ್ರಿ ಕನ ಆಗೈತನ?
ಹಾಲಾಡಿದ್ದು ಆಗಿತ್ತು.
ಆರಲ್ಲ. ಈಗ ಸದ್ಯಕ್ಕೆ ಯಾವುದೂ ಇಲ್ಲ. ಏನಂತೀರಿ ರೇಟು?
ರೇಟ್ ಮೂವತ್ತಾರು.
ಮೂವತ್ತ. ಎಷ್ಟು ಕೇಳತ್ತಾರ?
ಇಪ್ಪತ್ತೈದು ಇಪ್ಪತ್ತಾರು ಕೇಳ್ತಾರೆ.
ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಮನೆ ಹಾಕ್ರಿ.
ಯಾವ್ರಿ?
ಕಲ್ಲಾಪುರ ಎಸ್ಕೆ.
ಎಲ್ರಿ ಕನ ಆಗಿತ್ತನ?
ಕಣ ಆಗೈತೆ ಒಂದು.
ಕನ ಇಲ್ಲ ಅಲ್ಲಿ ಆಗೈತಿ.
ಆಗೈತೆ.
ಎಲ್ಲಿ ಆಗೈತಿ?
ತಿಂಗಳದಾಗ ಆಗೈತೆ.
ಎಷ್ಟು ಕೇಳತ್ತೀರಿ ಈಗ?
ಮೂವತ್ತೇಳು ಅಣ್ಣ.
ಹ್ಮ್. ನೀವು ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು ಇಪ್ಪತ್ತೈದರ ಮ್ಯಾಗ ಬಂದ್ ಬಿಡೋದು.
ಮೊಬೈಲ್ ನಂಬರ್ ಹೇಳ್ರಿ.
Six three six four two six three four five eight.
ಯಾವ್ರ ತಮ್ಮ?
Kerur.
ಕನ ಆಗೈತೇನ ಹೇಳ್ರಿ?
ಇಲ್ಲ ಕೇಳೋಣ, ಇನ್ನು ಇನ್ನು ಎಲ್ಲ
ಎಷ್ಟು ಕೇಳತ್ತಾರೆ?
ಇಪ್ಪತ್ತೈದು ಸಾವಿರ ಕೇಳ್ತಾರೆ.
ಎಷ್ಟು ಬಂದ್ರೆ ಬಿಡ್ತಾರೆ?
ಇಪ್ಪತ್ತೇಳು ಬಂದ್ರೆ ಕೊಡುದು.
ಕನ ಆಗಿಲ್ಲ ಇಲ್ಲಿ?
ಎಲ್ಲ ಹಾಕಿಲ್ಲ ಇನ್ನು ಇನ್ನು ಎಲ್ಲ.
ಆಯ್ತು. ಹಾ, ಸಾನ್. ಹ್ಮ್ ಯಾವ್ರ?
ಎಲ್ಲ.
ಕನ ಆಗೈತೇನ ಹೇಳ್ರಿ? ಎಲ್ಲಿ ಆಗೈತೆ?
ಇಲ್ಲೇ ನಮ್ಮೂರ ಅಲ್ಲೇ ಮಕ್ಳೇ.
ಎಷ್ಟು ಕೇಳತ್ತಾರೆ ಈಗ?
ಇಪ್ಪತ್ತೆರಡು ಇಪ್ಪತ್ಮೂರು ಕೇಳ ಅಂತ.
ಯಾವ್ರಣ್ಣ?
ಎಡವೆ ಎಡವೆ ಮುಧೋಳ ತಾಲೂಕು.
ಹ್ಮ್ ಎರಡು ಕನ ಆಗೈತನ?
ಆರಲ್ಲಾಗ ಎರಡು ಆಗ್ಯಾವ ನಾವು.
ಎಷ್ಟು ಕೇಳತ್ತಾರೆ ಈಗ?
ಈಗ ನಲ್ವತ್ತ ಐವತ್ತೆರಡಕ್ಕೆ ಕೇಳ್ತಾರಣ್ಣ.
ಮೊಬೈಲ್ ನಂಬರ್ ಯಾವ್ದು?
Seven four zero six nine double three four five three ಅಣ್ಣ.
ಹಾ ಹ್ಮ್ ಹ್ಮ್ ಓಕೆ. ಯಾವ್ರಣ್ಣ? ಯಾವ್ರಣ್ಣ?
ಹುಲ್ಬ.
ಕನ ಆಗೈತೆ ನಾನು ಹೇಳ್ರಿ?
ಇಲ್ಲ ಇಲ್ಲ ಇಲ್ಲ.
ಇನ್ನ ಇಲ್ಲ ಇಲ್ಲ. ಎಷ್ಟು ಕೇಳತ್ತಾರೆ ಈಗ?
ಮೂವತ್ತರ ತನಕ ಕೇಳಕತ್ತಾರ.
ಮೂವತ್ತು. ಎಷ್ಟು ಬಂದ್ರೆ ಬಿಡ್ತಾರೆ?
ಮೂವತ್ತೈದು ಸಾವಿರ.
ಯಾವ್ರಣ್ಣ?
ಶಿರೋಳಣ.
ಎಷ್ಟು ಕೇಳತ್ತಾರೆ?
ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳ್ತಾರ.
ಕನ ಆಗೈತೆ ಹೇಳ್ರಿ?
ಇಲ್ಲ ಇಲ್ಲ, ಎಲ್ಲಿ ಆಗಿಲ್ಲ.
ಯಾವ್ರಣ್ಣ?
ಅಮೀನಗಡ.
ಕನ ಆಗೈತೆ ಹೇಳ್ರಿ?
ಆಗ್ಯಾವ, ಎರಡು ಕಣ ಆಗ್ಯಾವ.
ಎಲ್ಲಿ?
ಇಲ್ಲಿ ನಮ್ಮೂರು ಸಲ ಅಮೀನಗಡ.
ಅಮೀಗರ್ದ ಆಗ್ಯಾವನ? ಎಷ್ಟು ಕೇಳತ್ತಾರೆ?
ಮೂವತ್ತೆರಡು ಕೇಳ್ತಾರ.
ಮೂವತ್ತಾರು ಕೇಳ.
ಅಮೀನ್ಗಡದಾಗ ಎಸ್ ಇದ್ರ ಕಣ್ಣದ ಮರಿ ಉಂತಕ ಇರ್ತಾವ ನೋಡ್ರಿ.
ಮೊಬೈಲ್ ನಂಬರ್ ಹೇಳ್ರಿ.
Eight zero double eight seven six two six zero three.
ಹಾ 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 ಯಾವ್ರಣ್ಣ?
ಹೇಳ್ರಿ.
ಯಾವ್ರ?
ಇಲ್ಲ ರೀ.
ಹೇಳ್ರಿ, ಕನ ಆಗ್ಯಾವನ?
ಎಲ್ಲೇ ಹಾಕಿಲ್ರಿ ನಾವು.
ಎಲ್ಲ
ವ್ಯಾಪಾರ ನಾವು ಫೋನ್ ಕೊಡೋದು.
ಎಷ್ಟು ಕೇಳತ್ತಾರೆ?
ಇದು ಮೂವತ್ತೊಂದು ಕೇಳ್ಯಾರಿ.
ಮೂವತ್ತೊಂದು. ಎಷ್ಟು ಬಂದು ಬಿಡ್ತೀರಿ?
ನಾವು ಮೂವತ್ತೆರಡು ಮೂವತ್ತ್ ಮೂರು ಬಂದ್ರೆ ಬಿಡ್ತೇವೆ.
ಯಾವ್ರಣ್ಣ?
ಅಯ್ಯೋ ಏನು.
ಎಲ್ರಿ ಕನ ಆಗ್ಯಾವನು?
ಎಲ್ಲಿ ಹಾಕಿಲ್ಲ.
ಹಾಕಿಲ್ಲ.
ಹಾಕೆ ನಾವು ಇಲ್ಲ ತಗೊಂಡಿವನ ಈಗ.
ಈಗ ತೊಗೊಂಡ್ರಿ?
ಈಗ ತಗೊಂಡ್.
ಮತ್ತೆ ಬೇರೆ ಕಡೆ ಮಾಡ.
ಮತ್ ಬೇರೆ ಕಡೆ ಲಾಭ ಅಂದ್ರೆ ಬೇರೆ ಕಡೆ ಕೊಡು.
ಆಯ್ತು. ಯಾವ್ರಿ?
ಕಮ್ಮತಿಗಣ್ಣ.
ಎಲ್ಲಿ ಕನ ಆಗ್ಯಾವನ?
ಎಲ್ಲಿ ಕನಾಗ ಇಲ್ಲೇ ತಗೊಂಡಿವಿ.
ಮತ್ತೆ ಬೇರೆ. ಎಷ್ಟು ಕೇಳತ್ತಾರೆ?
ಇದು ಮೂವತ್ತೆರಡು ತನಕ ಕೇಳ್ಯಾರ.
ಮೂವತ್ತೆರಡು. ಯಾವ್ರಿ? ಯಾವ್ರಿ?
ಗುರುವಾರ.
ಎಲ್ಲಿ ಕನ ಆಗೈತೇನ?
ಎಲ್ಲಿ?
ಹಂಗ ತಗೊಂಡ್.
ಎಲ್ಲಿದೆ?
ಎಷ್ಟು ಕೇಳತ್ತಾರ?
ಮೂವತ್ನಾಲ್ಕಕ್ಕೆ.
ಮೂವತ್ತಾರು ಕೇಳ. ನಿಮ್ದು ಯಾವ್ರಿ?
ನಮ್ದು ಗುಳಬಾಡ್.
ಕನ ಆಗೈತೇನ ಹೇಳ್ರಿ?
ಎಲ್ಲೇ ಆಗಿಲ್ರಿ.
ಎಷ್ಟು ಕೇಳತ್ತಾರ?
ಮೂವತ್ತ ನಾಲ್ಕರ ತನಕ ಕೇಳ್ತಾರ.
ಯಾವ್ರಣ್ಣ? ಯಾವ್ರ?
ರಾಣೆಂದ್ರ ಅಣ್ಣ.
ಕಣ ಆಗತ್ತೆ ಎಲ್ರಿ? ಕಣ ಆಗೈತೆ?
ಏನ್ ಕಣ?
ಹಾ?
ಎರಡಲ್ಲಾಗ ಆಗೈತೆ.
ಯಾರೆಲ್ಲ ಆಗತ್ತೇನೆ?
ಹಾ,
ಎಲ್ಲಿ ಮತ್ತೆ ಜಸ್ಟ್ ಎಲ್ಲಿ ಆಗಿಲ್ಲ?
ಎಲ್ಲಿ ಹಾಕಿಲ್ಲ ನಾವ್ ಹೊಳ್ಳಿ.
ಎಷ್ಟು ಕೇಳತ್ತಾರ?
ಅದನ್ನ ಮೂವತ್ತೈದು ಕೇಳಾಕತ್ತಾರನ.
ಮೂವತ್ತೈದು ಕೇಳತ್ತಾರ.
ಹಾ ಹಾ, ಒಂದ ಕಣ ಆಗೈತೆ ಎರಡಲ್ಲಾಗ, ಅಲ್ಲೇ ಮಗಲ ಹಳ್ಳಿ.
ಎಲ್ಲೆಲ್ಲಿ ಕಣ ಆಗೈತೆ? ಎಲ್ಲೆಲ್ಲಿ ಕಣ ಆಗೈತೆ? ಮೊಬೈಲ್ ನಂಬರ್ ಹೇಳ್ರಿ.
ಹಾ, Phone number double ಒಂಬತ್ತು ಜೀರೋ ಡಬಲ್ ಒಂದು ಎಂಟು ಎರಡು ಡಬಲ್ ನಾಲ್ಕು ಆರು.
Phone number. ಹಾ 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 ಡಬಲ್ ನಾಲ್ಕು. ಯಾವ್ರಣ್ಣ?
ಅಣ್ಣ ಲೋಕಾಪುರಣ್ಣ.
ಕಣ ಆಗೈತೆ ಹೇಳ್ರಿ?
ಎಲ್ಲಿಲ್ಲಣ್ಣ, ಸುಮ್ ಕಟ್ಟಿ ಮೇಸಾರ ನಾವು.
ಎಲ್ಲಿ ಕಣ ಆಗೈತೆ? ಎಷ್ಟು ಕೇಳತ್ತಾರ?
ಇದನ್ನ ಮೂವತ್ತೈದಕ್ಕೆ ಯಾವ್ದಾರಣ್ಣ.
ಮೂವತ್ತೈದು ಕೇಳ. ಯಾವ್ರಪ್ಪ?
ಕೆರೂರಣ್ಣ ಇದು.
ಅದು ಎಷ್ಟು ಕೇಳತ್ತಾರ? ಎಷ್ಟು ಕೇಳತ್ತಾರ?
ಇಪ್ಪತ್ನಾಲ್ಕು ಕೇಳತ್ತೆ.
ಇಪ್ಪತ್ನಾಲ್ಕು. ಕಣ ಆಗೈತೆ ಹೇಳ್ರಿ?
ಇಪ್ಪತ್ನಾಲ್ಕು ಕೇಳತ್ತೆ.
ಕಣ ಆಗೈತೆ ಅಲ್ರಿ?
ಇಲ್ಲ, ಹಾಕಿಲ್ಲ.